Audio Jungle. Audio Jungle.
ಹಾಗೂ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ನಾಗವೇಣಿ ಮೇಡಮ್ನವರೇ, ಈ ಒಂದು ಏನು ಇದನ್ನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಒಂದು ಮನವಿ ಪತ್ರನ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಇದೇ ತಿಂಗಳ ಏಳರಂದು ಚಿಕ್ಕಮಗಳೂರಿನಲ್ಲಿ ನಡೆದಂತಹ ರಾಜ್ಯ ಮಟ್ಟದ ಒಂದು ಕಾರ್ಯಕಾರಿಣಿ ಸಭೆಯಲ್ಲಿ ಆದಂಥ ಒಂದು ತೀರ್ಮಾನದಂತೆ ಏನು ನಮಗೆ ಮೂರು ಪ್ರಮುಖ ಬೇಡಿಕೆಗಳಿದ್ದಾವೆ, ಆ ಪ್ರಮುಖ ಮೂರು ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕುವ ನಿಟ್ಟಿನಲ್ಲಿ ಒಂದು ಮೂರು ಹಂತದಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಮನವಿ ಪತ್ರವನ್ನು ಕೊಟ್ಟು ತ ಮಾನ್ಯ ತಹಸೀಲ್ದಾರರು ಹಾಗೂ ಶಾಸಕರು ಮತ್ತು ಮಂತ್ರಿಗಳ ಮುಖಾಂತರ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥದ್ದು. ಎರಡನೇ ಹಂತದಲ್ಲಿ ಏನು ನಮ್ಮ ಸೆಷನ್ ಮಂಡೆಯಿಂದ ಪ್ರಾರಂಭ ಆಗ್ತದೆ. ಆ ಸೆಷನ್ನಲ್ಲೂ ಕೂಡ ಏನು ಆ ಸೆಷನ್ ನಡೆಯತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಬರ್ತಕ್ಕಂಥ ಶಾಸಕರು ಮಂತ್ರಿಗಳ ಮೇಲೆ ನಾವು ಒತ್ತಡವನ್ನು ಹಾಕಿ ಇದನ್ನು ಹಕ್ಕೊತ್ತಾಯ ಮಾಡ್ತಕ್ಕಂಥದ್ದು. ಕೊನೆಯ ಹಂತ ನಮಗೆಲ್ಲೂ ನ್ಯಾಯ ಸಿಗಲಿಲ್ಲ ಅನ್ನೋ ಸಂದರ್ಭ ಬಂದಾಗ ಕೊನೆಯದಾಗಿ ನಾವು ಇದೇ ತಿಂಗಳ ಇಪ್ಪತ್ತೊಂಬತ್ತರ ನಂತರ ಆಗಸ್ಟ್ ಮೊದಲ ವಾರದಲ್ಲಿ ಅನಿರ್ದಿಷ್ಟ ಅನ್ ಅನಿರ್ದಿಷ್ಟಾವಧಿ ನಾವು ಗೈರು ಹಾಜರು ಹಾಕೋ ಆಗೋ ಮುಖಾಂತರ ಈ ಒಂದು ಹೋರಾಟವನ್ನು ಮುಂದುವರಿಸ್ತೇವೆ ಅಂತ ಹೇಳ್ತಾ ನಮ್ಮ ಪ್ರಮುಖ ಬೇಡಿಕೆಗಳ ಬಗ್ಗೆ ನಾನು ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ರಾಜ್ಯ ಏಳನೇ ವೇತನ ಆಯೋಗ ಸರ್ಕಾರಕ್ಕೆ ಈಗಾಗಲೇ ವರದಿಯನ್ನು ಸಲ್ಲಿಸಿದ್ದು ಯಥಾವತ್ತಾಗಿ ಅದನ್ನು ಜಾರಿಗೆ ತರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಹಕ್ಕೊತ್ತಾಯ. ಎರಡನೇದಾಗಿ ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಹಳೆ ಪಿಂಚಣಿ ಯೋಜನೆಯನ್ನು ಮರು ಜಾರಿಗೊಳಿಸಿ ಅವರಿಗೆ ಜೀವನ ಭದ್ರತೆಯನ್ನು ನೀಡಬೇಕು ಅಂತಕ್ಕಂಥದ್ದು ಎರಡನೆಯ ಮನವಿ. ಮೂರನೇದು ನಮ್ಮ ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಈಗಾಗಲೇ ಗೆಜೆಟ್ ನೋಟಿಫಿಕೇಶನ್ ಆಗಿ ಸಚಿವ ಸಂಪುಟದ ಅನುಮೋದನೆಯಾಗಿ, ಆದರೆ ಕೆಲವೊಂದು ಇದರಲ್ಲಿ ಆರ್ಥಿಕ ಹೊರೆ ಕೂಡ ಆಗೋದಿಲ್ಲ. ಯಾಕೆ ನಾವು ವಂತಿಗೆ ಕೊಡ್ತೀವಿ, ಯಾಕೆಂದರೆ ಅದಕ್ಕೆ ಭಾಳ ಜನ ಕಾಯ್ತಾ ಇದ್ದಾರೆ. ನಮ್ಮ ನೌಕರರು, ಡಯಾಲಿಸಿಸ್ ಪೇಷಂಟ್ಸು ಪ್ರತಿದಿನ ದಿನ ಬಿಟ್ಟು ದಿನ ಡಯಾಲಿಸಿಸ್ ಮಾಡೋರು ಭಾಳ ದುಡ್ಡನ್ನು ಖರ್ಚು ಮಾಡ್ತಾಯಿದ್ದಾರೆ. ಇದೇನಾದರೂ ನಮಗೆ ಇಂಪ್ಲಿಮೆಂಟ್ ಆದರೆ ಬಹಳ ನಮ್ಗೆ ಅನುಕೂಲ ಆಗುತ್ತೆ, ವಂತಿಗೆ ಬರುತ್ತೆ, ಸರ್ಕಾರಕ್ಕೂ ಯಾವುದೇ ಆರ್ಥಿಕವಾಗಿ ಹೊರೆ ಹೊರೆ ಆಗೋದಿಲ್ಲ. ಸೊ ಹಾಗಾಗಿ ಇದನ್ನು ಭಾಳ ಅತಿ ಶೀಘ್ರವಾಗಿ ಈ ಯೋಜನೆಯನ್ನು ಲೋಕಾರ್ಪಣೆ ಮಾಡಬೇಕು ಅಂತೇಳಿ ಮಾನ್ಯ ಸರ್ಕಾರದ ಸರ್ಕಾರದ ಮುಂದೆ ನಾವೆಲ್ಲ ಕೂಡ ನಮ್ಮ ಸಂಘದ ವತಿಯಿಂದ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೀವಿ. ಈ ಮೂರು ಕೂಡ ನ್ಯಾಯಯುತ ಬೇಡಿಕೆಗಳಾಗಿದ್ದು ಈ ಇವನ್ನ ಜಾರಿಗೊಳಿಸೋದ್ರಲ್ಲಿ ಭಾಳ ಯಾಕೋ ವಿಳಂಬ ಆಗ್ತಾ ಇದೆ. ಹಾಗಾಗಿ ಮಾನ್ಯ ನಮ್ಮ ಘನ ಸರ್ಕಾರ ಈ ಒಂದು ಆದೇಶಗಳನ್ನು ಬೇಗ ಹೊರಡಿಸಿ ಸರ್ಕಾರಕ್ಕೆ ಶಿಫಾರಸ್ ಮಾಡಬೇಕು ಅಂತೇಳಿ ನಮ್ಮ ಮಾನ್ಯ ತಹಸೀಲ್ದಾರ್ ಅವರಲ್ಲಿ ಮನವಿಯನ್ನು ನಮ್ಮ ಎಲ್ಲ ನೌಕರರು ಮತ್ತು ಎಲ್ಲ ವೃಂದ ಸಂಘಗಳು, ಎಲ್ಲ ಪದಾಧಿಕಾರಿಗಳು, ಪ್ರತಿಯೊಬ್ಬ ನೌಕರರ ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ಕೂಡ ನಾವು ತಮಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಣ್ಣ. ದಯವಿಟ್ಟು ಇದನ್ನು ಸರ್ಕಾರಕ್ಕೆ ಕಳಿಸ್ಕೊಟ್ಟು ಬೇಗ ನಮ್ಮ ಮನವಿಯನ್ನು ಸರ್ಕಾರಕ್ಕೆ ನಮ್ಮ ಕೂಗು ಕೇಳುವಂತೆ ತಾವು ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಹಂಗೆ ರೀ ಸರ್, ಹಿಂದೆ ಬಂದು.
ಇನ್ನು ಜಾಸ್ತಿ ಸಾಕಾಗಲ್ಲ. ಬಾ ಮುಂದೆ ಬನ್ನಿ.
ಇನ್ನು ಹಿಂದೆ ಬಾ.
ಕಾರ್ಯದರ್ಶಿಗಳು ಬನ್ರಿ ಮುಂದೆ.
ಈ ಟೈಮ್.
ನೌಕರರು, ಯಾಕೆಂದರೆ ಇಷ್ಟೊತ್ತು ನಮ್ಮ ಜೊತೆಯಲ್ಲಿದ್ದು, ಯಾಕೆಂದರೆ ಇಷ್ಟು ಇಷ್ಟು ಹೊತ್ತಾದರೂ ಕೂಡ ಇದು ನಮ್ಮ ಸಮಸ್ಯೆ ಅಂತೇಳಿ ತಾವೆಲ್ಲರೂ ನಮ್ಮ ಕುಟುಂಬದ ಸಮಸ್ಯೆ ಇದು.
ಮಹಿಳಾ ಆಯೋಗದ ಅಧ್ಯಕ್ಷ, ಅಯ್ಯೋ, ಮಹಿಳಾ ಸಂಘಟನೆ ಅಧ್ಯಕ್ಷ.
ನಮ್ಮ ಕುಟುಂಬ ಅಂದರೆ ಸರ್ಕಾರಿ ನೌಕರರ ಕುಟುಂಬ. ಸೊ ನಮ್ಮ ಸಮಸ್ಯೆಗಳಿಗೆ ನಾವೆಲ್ಲ, ಇದೆಲ್ಲ ನಮ್ಮ ಒಂದು ಶಕ್ತಿ. ಅಂದರೆ ನಮ್ಮ ನಮ್ಮ ಕೂಗು ಸರ್ಕಾರ ಕೇಳಿಸ್ಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಿದ್ರೆ ಮಾತ್ರ ಸಾಧ್ಯ. ಸೊ ಆ ಒಗ್ಗಟ್ಟಿಗೆ ಬಲ ತುಂಬಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಒಂದು ಸರ್ಕಾರಿ ನೌಕರರ ಎಲ್ಲ ಒಂದು ಮೂರು ಪ್ರಮುಖ ಬೇಡಿಕೆಗಳನ್ನು ಕೊಟ್ಟಿದ್ದರು. ಅವೆಲ್ಲನೂ ಇದು ತುಂಬ ವರ್ಷಗಳಿಂದ ನಾವು ಕೇಳ್ತಾ ಇರುವಂಥ ಬೇಡಿಕೆಗಳೇ ಆಗಿದೆ. ಅದರಲ್ಲಿ ಮುಖ್ಯವಾಗಿ ಈಗ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ಗೆ ಹೋದರೆ ಏಯ್ತ್ ಪೇ ಕಮಿಷನ್ ಆಲ್ರೆಡಿ ಕೊಡೋ ಸ್ಟೇಜಲ್ಲಿದೆ. ನಮ್ದು ಇನ್ನೂ ಪೇ ಸೆವೆಂತ್ ಪೇನೇ ಕೊಟ್ಟಿಲ್ಲ. ಸೊ ಅದನ್ನು ಸೆವೆಂತ್ ಪೇ ಕಮಿಷನ್ ಕೊಡಬೇಕು, ಕೊಡಲೇಬೇಕು ಅಂತ ನಮ್ಮ ಸರ್ಕಾರಿ ನೌಕರೆಲ್ಲ ಏನು ಒತ್ತಾಯ ಮಾಡ್ತಾ ಇದ್ದಾರೋ ಅದು. ಮತ್ತು ಒಂದು ಸುಮಾರು ಒಂದು ಏಳು ಎಂಟು ವರ್ಷಗಳಿಂದನೂ ನಾವು old N P S, new N P S ಹೋಗ್ಬಿಟ್ಟು ಓಲ್ಡ್ ಎನ್ ಪಿ ಎಸ್ಸು ಜ ಪಿಂಚಣಿ ಜಾರಿಗೊಳಿಸಬೇಕು ಅಂತ ಸರ್ಕಾರ ಮಟ್ಟದಲ್ಲಿ ಎಲ್ಲ ನಾವು ಸರ್ಕಾರಿ ನೌಕರರು ಕೇಳ್ತಾ ಇದ್ದೀವಿ. ಆ ಒಂದು ಬೇಡಿಕೆ ಹಾಗೂ ವಿಮೆ ಯೋಜನೆಯನ್ನು ಸರ್ಕಾರ ಸಂಜೀವಿನಿ ವಿಮೆ ಯೋಜನೆಯನ್ನು ಶೀಘ್ರವಾಗಿ ಜಾರಿಗೊಳಿಸಬೇಕು ಅಂತ ಏನು ಸರ್ಕಾರಿ ನೌಕರರು ಕೇಳ್ತಾ ಇದ್ದಾರೆ. ಇವುಗಳಿಂದ ಸುಮಾರು ಲಕ್ಷಾಂತರ ಸರ್ಕಾರಿ ನೌಕರರಿಗೆಲ್ಲ ಅವರ ಕುಟುಂಬದವ್ರಿಗೂ ಇದರಿಂದ ತುಂಬಾ ಅನುಕೂಲ ಆಗುತ್ತೆ. ಈ ಮೂರು ಬೇಡಿಕೆಗಳನ್ನು ಸರ್ಕಾರದವರು ಆದಷ್ಟು ಬೇಗ ಜಾರಿಗೊಳಿಸಬೇಕು ಅಂತ ಏನು ನಾವು ಸರ್ಕಾರಿ ನೌಕರೆಲ್ಲ ಕೇಳ್ತಾ ಇದ್ದಾರೋ ಆ ಒಂದು ಮನವಿಯನ್ನು ಈ ದಿನ ನಾನು ದಂಡಾಧಿಕಾರಿಯಾಗಿ ಕೆಜಿಎಫ್ ತಾಲೂಕು ದಂಡಾಧಿಕಾರಿಯಾಗಿ ಪಡೆದಿದ್ದೇನೆ. ನೆಕ್ಸ್ಟು ಎಲ್ಲ ನಿಮ್ಮ ಒಂದು ಮನವಿ ಥರನೇ ಅದು ಫಿಫ್ಟೀನ್ತು ಸೆಷನ್ ನಡೆದ್ರಿಂದ ಆ ಅಷ್ಟೊತ್ತಿಗೆ ನೀವು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸ್ಬೇಕು ಅಂತ ಮನವಿ ಮಾಡಿದ್ದೀರಾ. ಖಂಡಿತ ಈ ದಿನನೇ ಈ ಒಂದು ಮನವಿಯನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡ್ತೇನೆ ಅಂತ ಹೇಳ್ತೀನಿ.